ಕುಜಂತಂ ರಾಮ ರಾಮೇತಿ ಮಧುರ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಈ ಸಾಲಿನ ಅರ್ಥ ಏನಪ್ಪಾ ಅಂತಂದ್ರ, ಈ ಸುಂದರವಾದ ರೂಪಾಲಂಕಾರದಿಂದ ಕೂಡಿದ ವಾಲ್ಮೀಕಿ ಮುನಿಯನ್ನು ವಂದಿಸುವ ನಮಸ್ಕರಿಸುವ ನಮಸ್ಕರಿಸುವ ಶ್ಲೋಕವು ಕೌಶಿಕ ಮುನಿಯು ರಚಿಸಿರುವ ಶ್ರೀರಾಮ ರಕ್ಷಾ ಸೂತ್ರದಲ್ಲಿದೆ. ಕಾವ್ಯವೆಂಬ ಮರದ ಮೇಲೆ ಕುಳಿತು ರಾಮ ರಾಮ ಎಂದು ಹಾಡುತ್ತಿರುವ ವಾಲ್ಮೀಕಿ ಎಂಬ ಕೋಗಿಲೆಗೆ ಒಂದೇ ನಮಸ್ಕಾರ ಅಂತ ಈ ಶ್ಲೋಕವನ್ನು ಹೇಳಿ ನಾನು ನನ್ನ ವಿಡಿಯೋವನ್ನು ಸ್ಟಾರ್ಟ್ ಮಾ ಸ್ಟಾರ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಇವತ್ತಿನ ವಿಡಿಯೋದಾಗ ನಾನು ಹೇಳಿಕ್ ಬಂದಿದ್ದೀನಿ ಅಂತಂದ್ರೆ, ಶ್ರೀ ಮಹರ್ಷಿ ವಾಲ್ಮೀಕಿಯವ್ರ ಬಗ್ಗೆ, ಅವರು ಹೆಂಗೆ ರಾಮಾಯಣ ಬರ್ಲಿಕ್ಕೆ ಪ್ರೇರಣೆ ಆಯಿತು, ಅವ್ರಿಗೆ ಯಾವಾಗ ಜ್ಞಾನೋದಯ ಆಯಿತು ಅಂತ ಹೇಳಿಬಿಟ್ಟು ನಾನು ಒಂದು ಸ್ವಲ್ಪ ಪಾಯಿಂಟ್ಸನ್ನು ಈ ವಿಡಿಯೋ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವು ಯಾವ ಪಾಯಿಂಟ್ಸಪ್ಪ ಅಂತಂದ್ರೆ, ಈ ಪ್ರಾರಂಭಿಕ ಜೀವನ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಒಂದು ಎರಡು ಮೂರು ಪಾಯಿಂಟ್ ಹೇಳ್ತೀನಿ. ಆಮೇಲೆ ರಾಮಾಯಣ ರಚನೆ ಮಾಡಲಿಕ್ಕೆ ಇವ್ರಿಗೆ ಏನು ಪ್ರೇರಣೆ ಆಯಿತು ಅದನ್ನು ಇದ್ರ ವಿಡಿಯೋ ಮುಖಾಂತರ ಹೇಳಲಿಕ್ಕೆ ಇದು ಮಾಡ್ತೀನಿ. ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಅವ್ರ ಮಹತ್ವ ಏನಪ್ಪ ಅಂತ ನಾನು ಈ ವಿಡಿಯೋದ ಹೇಳಕ್ಕೆ ಇದು ಮಾಡ್ತೀನಿ. ಹೆಸರಾಗಿತ್ತು ರತ್ನಾಕರ. ರತ್ನಾಕರ ಅಂತ ಇವ್ರ ಹೆಸರಿತ್ತು. ಇವರು ಸಣ್ಣ ಹುಡುಗ ಚಿಕ್ಕ ವಯಸ್ಸಿನಾಗ ಕಾಡಿನಲ್ಲಿ ಕಳ್ಕೊಂಡ್ಬಿಡ್ತಾರೆ. ಕಳ್ಕೊಂಡ್ಬಿಟ್ಟು ಟೈಮ್ನಾಗ ಅಲ್ಲೇ ಬೇಟೆ ಆಡ್ತಿರುವಂತ ಆ, ಬೇಟೆಗಾರರಿಂದ ಸಿಕ್ಕ ಸಿಗ್ತಾರೆ. ಅಲ್ಲಿ ಸಿಕ್ಕಿದ ಮೇಲೆ ಅಲ್ಲಿ ಇವರು ಅದ್ರ ಸರೌಂಡಿಂಗ್ನಾಗ ಬೆಳ್ಕೊಂಡ್ಬಿಟ್ಟು ಪೂರ್ತಿ ಫ್ಯಾಮಿಲಿ ಎಲ್ಲ ಇದಾಗೊಂಡ್ಬಿಟ್ಟು ಅಲ್ಲೇ ಚಿಕ್ಕ ಸಣ್ಣವರಿಂದ ದೊಡ್ಡವರಾಗ್ಬಿಡ್ತಾರೆ. ಮತ್ತು ಅಲ್ಲಿ ಇವರು ಹೆಂಗ್ ಬೇಟೆ ಆಡೋದು, ಹೆಂಗ್ ಇದ್ ಮಾಡೋದು ಎಲ್ಲ ಇದ್ ಮಾಡ್ತಿರ್ತಾರೆ. ಹಂಗ ದೊಡ್ಡವ್ರು ಆದ್ಮೇಲೆ ದೊಡ್ಡವ್ರು ಆದ್ಮೇಲೆ ಇವ್ರಿಗೆ ಏನ್ ಇದ್ರಲ್ಲ, ಇವ್ರ ಮೇನ್ ಕಸುಬು ಇರ್ತದೆ ಆ ಏನಪ್ಪಾ ಅಂದ್ರೆ ಬೇಟೆ ಆಡೋದು. ಬೇಟೆ ಆಡೋದು ಇದ್ ಮಾಡ್ಕೊಳ್ಳೋದು ಮೇನ್ ಕಸುಬು ಆಗ್ಬಿಟ್ಟಿರುತ್ತೆ. ಆ ಟೈಮ್ನಾಗ ಇವರು ಹಂಗ ಏನ್ ಮಾಡ್ತಿರ್ತಾರ ಅಂದ್ರ ಆ ದರೋಡೆ ಮಾಡ್ತಿರ್ತಾರೆ. ದರೋಡೆ ಏನಪ್ಪಾ ಅಂತಂದ್ರ, ಯಾರು ಹೋಗೋದ್ ಬರೋರು ಇರ್ತಾರಲ್ಲ ಕಾಡ್ನ್ಯಾಗ, ಅವ್ರನ್ನ ನಿಲ್ಲಿಸಿ ಅವ್ರ ಹತ್ರ ಏನ್ ಸಾ ಇವು ಇರ್ತಾವಲ್ಲ, ಆ ಅವರೆಲ್ಲ ವಜ್ರ ವೈಡೂರ್ಯ ರತ್ನ ಇದೆಲ್ಲ ಕಸ್ಕೊ ಇದ್ ಮಾಡ್ತಿರ್ತಾರೆ. ಇದೇ ಮಾಡ್ತಾ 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 ಇದೇ ಇದ್ರೊಳಗ ಒಂದಿನ ನಾರದ ಮುನಿಗಳು ಆದ ಕಾಡಿನ ರೋಡ್ನಾಗ ಬರ್ತಾರೆ. ಬಂದಂತ ರೋಡ್ ಬಂದಂತ ಸಮಯದಾಗ ಶ್ರೀ ಮಹರ್ಷಿ ವಾಲ್ಮೀಕಿ ಏನ್ ಮಾಡ್ತಾರಪ್ಪ ಅಂದ್ರ ಅಂದ್ರ ರತ್ನಾಕರ ಏನ್ ಮಾಡ್ತಾರಪ್ಪ ಅಂತಂದ್ರ, ಶ್ರೀ ನಾರದ ಮುನಿಯನ್ನ ಬ್ಲಾಕ್ ಮಾಡಿ ಆ, ನಿಲ್ಲಿಸ್ತಾರ. ಅವ್ರು ನಿಲ್ಲಿಸ್ಬಿಟ್ಟ ಅವ್ರಂತಾರ, ನಿನ್ನ ಹತ್ರ ಏನೈತಿ ಎಲ್ಲ ನಾನು ಕೊಟ್ಬಿಡು, ಇಲ್ಲಾಂದ್ರೆ ನೀನ್ ನಾನೇ ಇದ್ ಮಾಡ್ಬಿಡ್ತೀನಿ, ಅಂತ ಹೇಳ್ತಾರ. ಅವಾಗ ಶ್ರೀ ಮ- ನಾರದ ಮುನಿ ಏನಂತಾರಪ್ಪ ಅಂತಂದ್ರ ವಾಲ್ಮೀಕಿಗೆ ರತ್ನಾಕರಕ್ಕೆ ಆಯ್ತಾ, ಅವಾಗ ಏನಂತಾರಪ್ಪ ಅಂತಂದ್ರ, ನೀ ಏನಿದು ಕೆಟ್ಟ ಕೆಲಸ ಮಾಡೋದಿಲ್ಲ, ಯಾವ ಸಂಬಂಧ ಮಾಡತ್ತಿ ಅಂತ ಕೇಳ್ತಾರ. ಅವಾಗ ಅವ್ರು ಹೇಳ್ತಾರೋ, ನಾ ನನ್ನ ಕುಟುಂಬ ಸಂಬಂಧ ಮಾಡತ್ತೀನಿ ಅಂತ ಹೇಳ್ತಾರ. ಆಯ್ತು, ನೀನು ಕು- ಕುಟುಂಬ ಸಂಬಂಧ ಮಾಡತ್ತಿ, ಈಗ ನೀ ಏನಾದ್ರು ಆ, ಕೆಟ್ಟ ಕೆಲಸ ಮಾಡತ್ತಿ, ಇದ್ ನಿನ್ ಪಾಪದ ಇದ್ರಾಗ ನಿನ್ ಕುಟುಂಬದವ್ರ ಯಾರು ಇರ್ತಾರ ಅಂತ ಕೇಳ್ತಾನೆ. ಆ ವಾಲ್ಮೀಕಿ ಅಂತಾರ, ಹೌದು ಇರ್ತಾರ, ನನ್ನ ಫ್ಯಾಮಿಲಿ ನನ್ನ ಕುಟುಂಬ ಅಂದ್ರ ಇರ್- ಇರ್ಲಾಕ್ ಬೇಕ ಇರ್ ಇರಾಕ ಬೇಕಂತ ಅವ್ರ ಅಂತಾರ. ಅವಾಗ ನಾರದ ಮುನಿ ಏನಂತಾರ ಅಂದ್ರೆ ಒಂದ್ ಚಾಲೆಂಜ್ ಹಾಕ್ತಾರ. ನೀನ ಈಗ ನಿಮ್ ಮನಿಗ್ ಹೋಗಿ ನಿಮ್ ಕುಟುಂಬದವ್ರನ್ನ ಕೇಳ, ನನ್ನ ಪಾಪದ ನಾ ಈ ಕೆಲಸ ಮಾಡತ್ತೀನೋ, ನನ್ನ ಪಾಪದ ಇದ್ರಾಗ ನೀವು ಪ- ಪಾಲ ತಗೋತೀರಿಲ್ಲ ಅಂತ ಕೇಳಂತ ಆ, ವಾಲ್ಮೀಕಿ ಹೇಳ್ತಾರ. ಹೇಳಿದ್ಮೇಲೆ ವಾ- ವಾಲ್ಮೀಕಿ ಏನಂತಾರಪ್ಪ ಅಂತಂದ್ರ ಅವ್ರು ನಂಬುದಿಲ್ಲ. ಆ, ಅವ್ರೇನೋ ತಿಳ್ಕೊಂಡ್ಬಿಡ್ತಾರೋ, ನಾನು ಯಾಮರ್ಸ್ಬಿಟ್ಟು ಹೋಗೋ ಪ್ಲಾನ್ ಆಗಿದೆ ಏನಂತ ನಾರದ ಮುನಿ ಕೇಳ್ತಾರ. ಕೇಳಿದಂತ ಸ- ಸಂದರ್ಭದಾಗ ಆ, ನಾರದ ಮುನಿ ಅಂತಾರು, ಬೇಕಾದ್ರೆ ನಾನು ಇಲ್ಲೇ ಕಟ್ಟಾಕಿ ಗಿಡಕ್ಕೆ ನೀನು ಕಟ್ಟಾಕ್ಬಿಟ್ಟು ಮನೆ ಹೋಗಿ ಕೇಳ್ಬಿಟ್ಟು ಬಾ ಅಂತ ಹೇಳ್ತಾರೆ. ಅವಾಗ ವಾಲ್ಮೀಕಿ ಏನ್ ಮಾಡ್ತಾನೆ, ಹ್ಞೂ ಆಯ್ತು ಕಟ್ಬಿಟ್ಟು ಹೋಗ್ಬಿಟ್ಟು ಮನೆ ಕೇಳಿ ಬರ್ತೀನಿ ಅಂತ ಹೇಳ್ತಾರೆ. ಹೇಳಿದ್ಮೇಲೆ ಹೇಳಿದ್ಮೇಲೆ ಅವ್ರ ಏನ್ ಮಾಡ್ತಾರಂದ್ರ ಅಲ್ಲಿ ಒಂದ್ ಗಿಡಕ್ಕೆ ಕಟ್ಬಿಟ್ಟು ಹೋಗ್ತಾರೆ ಕಾಡಿನಾಗ. ಕಾಡು ಅವ್ರನ್ನ ನಾರದ ಮುನಿನ ಕಟ್ಟಿ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಕೇಳಿದ್ಮೇಲೆ ಏನಂತಾರಪ್ಪ ಅಂತಂದ್ರ, ಈ ನಾ ಕೆಲ್ ಪಾಪದ ಕೆಲಸ ಮಾಡತ್ತೀನಿ, ಈ ಪಾಪದ ಕೆಲಸದಾಗ ನನಗಿರುವಂತ ಪಾಪದಾಗ ನೀವು ಪಾಲ ತಗೋತೀರೇನಂತ ಕೇಳ್ತಾರ ಮನ್ಯಾಗ. ಅವಾಗ ಅವ್ರ ಮನ್ಯಾಗ ಏನಂತಾರಪ್ಪ ಅಂತಂದ್ರ, ಇಲ್ಲ ಆಗೋದಿಲ್ಲ, ನಾವ್ ಯಾಕೆ ತಗೋಬೇಕು ನಿನ್ ಪಾಪ, ಅದ್ ನಿನ್ ಕರ್ತವ್ಯ, ನೀ ತಂದು ನಮ್ಗ ಮನ್ಯಾಗ ಹಾಕ್ಬೇಕು ಅಂತ ಹೇಳಿದ್ಮೇಲೆ ಆ ವಾಲ್ಮೀಕಿಗೆ, ಶ್ರೀ ಮಹರ್ಷಿ ವಾಲ್ಮೀಕಿಗೆ ಬೇಜಾರಾಗುತ್ತೆ. ಅಲ್ಲಿಂದ ಅವ್ರು ಬಂದು ನಾರದ ಮುನಿ ಕಡೆ ಬರ್ತಾರೆ. ನಾರದ ಮುನಿ ಅಲ್ಲೇ ಇರ್ತಾನೆ, ಎಲ್ಲಿ ಹೋಗಿರಲ್ಲ. ಅವಾಗ ಬಂದು ಕೇಳಿದಾಗ ನಾರದ ಮುನಿ ಏನಂತಾನಪ್ಪ ಅಂತಂದ್ರ, ಆ ಆಯ್ತು ಕೇಳಿದೆ ಏನಂತಂದ್ರ ಮನ್ಯಾಗ ಅಂತ ಕೇಳ್ತಾನೆ. ಅವ ಏನ್ ಮಾತಾಡಲ್ಲ, ಸುಮ್ಮ ಆಗ್ಬಿಟ್ಟು ಹೇಳ್ತಾರೆ, ಇದೇ ತರ ಅಂದ್ರ ಅಂತ ಹೇಳ್ತಾರೆ. ಹಾ ಇದಾಗಂಗಿಲ್ಲ, ನಾ ನಿಮ್ ಪಾಪದ ಇದ್ರಾಗ ಇದಾಗಂಗಿಲ್ಲ, ಅದ್ ನಿಮ್ ಕರ್ತವ್ಯ ಅಂತ ಹೇಳ್ತಾರಂತ. ಅವಾಗ ಅದನ್ನ ಕೇಳಿ ವಾಲ್ಮ ಆ, ವಾಲ್ಮೀಕಿಗೆ ಬೇಜಾರಾಗಿರುತ್ತೆ. ಅವಾಗ ಇವ್ರ ಏನ್ ಮಾಡ್ ಏನ್ ಮಾಡ್ಬೇಕಪ್ಪ ಅಂತ, ನಾ ಏನ್ ಮಾಡ್ಬೇಕು ಅಂತ ಕೇಳಿ ನಾರದ ಮುನಿ ಕೇಳ್ತಾರ. ನಾರದ ಮುನಿ ಅಂತಂದ್ರ, ನಾರದ ಮುನಿ ಕೇಳಿದಾಗ ನಾರದ ಮುನಿ ಏನಂತಾರಪ್ಪ ಅಂದ್ರ, ನೀವು ಒಬ್ಬ ಒಳ್ಳೆ ವ್ಯಕ್ತಿ ಆಗ್ಬೇಕು, ಒಳ್ಳೆ ವ್ಯಕ್ತಿ ಆಗ್ಬೇಕು, ನಿನ್ ಕೆಲಸ ಇದಲ್ಲ, ನಿನ್ ಕೆಲಸ ಬೇರೆ ಐತಿ, ನಾನು ನಿಂಗೆ ಹೇಳ್ಕೊಡ್ತೀನಿ ಹೆಂಗಂತ, ಆ, ನಿಮ್ಮೊಂದ್ ಒಳ್ಳೆ ವ್ಯಕ್ತಿ ಆಗಂತ ಹೇಳ್ತಾರೆ. ಸರಿ ಆಯ್ತು, ಒಳ್ಳೆ ವ್ಯಕ್ತಿ ಆಗ್ತೀನಿ, ಏನ್ ಮಾಡ್ಬೇಕು ಹೇಳಿ ಅಂತ ಅಂತ ಹೇಳ್ತಾನೆ. ಅವಾಗ ಆ ನಾರದ ಮುನಿ ಏನಂತ ಹೇಳ್ತಾರಪ್ಪ ಅಂತಂದ್ರ, ಅವ್ರನ್ನ ಒಳ್ಳೆ ವ್ಯಕ್ತಿ ಆಗಕ್ಕ ಹೆಲ್ಪ್ ಮಾಡ್ತಾರೆ. ಏನಪ್ಪ ಯಾವ ತರ ಅಂತಂದ್ರ, ಅವ್ರಿಗೆ ಜಪ ಮಾಡಕ್ ಹೇಳ್ತಾರೆ. ಜಪ ಮಾಡೋದು ಯಾವ ತರ ಹೇಳ್ತಾರಪ್ಪ ಅಂತಂದ್ರ, ಅವ್ರಿಗೆ ರಾಮ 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 ಅಂತೇಳಿ ಜಪ ಮಾಡು, ಒಂದ್ ಸ್ವಲ್ಪ ವರ್ಷ ಜಪ ಮಾಡು, ಅವಾಗ ನಿನ್ಗ ನಿಂಗೆ ಒಳ್ಳೆ ಬುದ್ಧಿ ಬರುತ್ತಾ, ನೀನು ಒಳ್ಳೆ ವ್ಯಕ್ತಿ ಆಗ್ತಿ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಇವಂಗ ಹೇಳಿದಾಗ ಇವನು ರಾಮ ರಾಮ ಅನ್ನಕ್ ಬರಂಗಿಲ್ಲ. ಅವಾಗ ಏನ್ ಮಾಡ್ತಾನಪ್ಪ ಅಂತಂದ್ರ, ಮರ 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 ಅಂತಾನ. ಮರ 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 ಅಂದ್ಮೇಲೆ ಅದ ರಾಮ್ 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 ಅಂತೇಳಿ ಆ ಉಚ್ಚಾರ ಆಗ್ತೈತಿ, ರಾಮ ರಾಮ ಉಚ್ಚಾರ ಆಗ್ತೈತಿ. ಅದ ಉಚ್ಚಾರ ಆಕೈತಿ. ಹಂಗ ಒಂದ್ ಕಡೆ ಧ್ಯಾನ ಮಾಡ್ಕೊ ಧ್ಯಾನ ಮಾಡ್ಕೊ ಧ್ಯಾನ ಮಾಡ್ಕೊ ಅಲ್ಲೇ ಧ್ಯಾನದಲ್ಲಿ ಮಗ್ನ ಆಗ್ಬಿಡ್ತಾರೆ. ಧ್ಯಾನ ಧ್ಯಾನದಲ್ಲಿ ಇದ್ ಮಾಡ್ಕೊಂಡ್ ಬಿಡ್ತಾರೆ. ಅಲ್ಲೇ ಆ ಶ್ರೀ ಮಹರ್ಷಿ ವಾಲ್ಮೀಕಿಯವರ ತುಂಬಾ ವರ್ಷಗಳ ತಪಸ್ಸಿನ ನಂತರ ಅವ್ರ ಸುತ್ತ ಒಂದು ದೊಡ್ಡ ಹುತ್ತ ಬೆಳೆದು ಬಿಡ್ತೈತಿ. ಆ ಹುತ್ತ ಬೆಳೆದ ಕಾರಣ ಆ ಸಂಸ್ಕೃತದಲ್ಲಿ ಹುತ್ತಕ್ಕೆ ಏನಂತಾರಪ್ಪ ಅಂತಂದ್ರ ವಾಲ್ಮೀಕಿ ಅಂತ ಅಂತ ಹೇಳ್ತಾರೆ. ಅವರು ವಾಲ್ಮೀಕಿ ಆ, ಹುತ್ತದಲ್ಲಿ ಹುಟ್ಟಿದ ಕಾರಣ, ಅಂದ್ರೆ ಹುಟ್ಟಿದಲ್ಲಿ ಇದ್ದ ಆದ ಕಾರಣ ಅವ್ರಿಗೆ ಇಡೀ ದೇಶಾದ್ಯಂತ, ಇಡೀ ಪ್ರಪಂಚಾದ್ಯಂತ ಅವರಿಗೆ ವಾಲ್ಮೀಕಿ ಅಂತ ಹೇಳ್ಬಿಟ್ಟು ಕರೆಯಲ್ಪಡ್ತಾರೆ.